ಇದ್ದೀನಿ. ಇವತ್ತು ನಾನು ಒಂದು ವಿಡಿಯೋ ಮಾಡಕ್ಕೆ ಹೋಗ್ತಿದ್ದೆ. ಅದು ಏನಪ್ಪ ಅಂತಂದರೆ ಹೇಳ್ತೀನಿ ನೆಕ್ಸ್ಟು. ಹಂಗೆ ಏನಂತ ಒಂದು ವಿಚಾರ ಹೇಳಕ್ಕೆ ಬಂದೀನಿ. ಆ ವಿಚಾರ ಏನಪ್ಪ ಅಂತಂದರೆ ಜಸ್ಟ್ ನೋಡಿ ನೀವು ಇಲ್ಲಿ ಇಲ್ಲಿ ಇವರು ಬ್ಲೈಂಡ್ಸು ಸಾಂಗ್ ಆಡ್ತಿದ್ದಾರೆ ನೋಡ್ರಿ, ಎಷ್ಟು ಸಕ್ಕತ್ತಾಗಿ ಆಡ್ತಿದ್ದಾರೆ ನೋಡ್ಕೊಳ್ರಿ. ನೋಡಿರಲ್ಲ ಫ್ರೆಂಡ್ಸ್, ಇವರು ಸಾಂಗ್ ಆಡ್ತಿದ್ದಾರೆ. ಓಕೆ, ಜನ ಓಡಾಡ್ತಿದ್ದಾರೆ, ಸುಮಾರು ಜನ ಓಡಾಡ್ತಿದ್ದಾರೆ. ಆ ಬ್ಲೈಂಡ್ಸ್ ಅವರು ಅವ್ರು ಒಬ್ರು ಕೂಡ ಸುಮಾರು ಜನ ಓಡಾಡಿದ್ರು, ಒಂದು ಹತ್ತು ಜನ ಕೂಡ ಅಲ್ಲಿ ನಿಂತ್ಕೊಂಡು ಸಾಂಗ್ ಕೇಳ್ತಿಲ್ಲ, ಆಮೇಲೆ ಅವ್ರಿಗೆ ಹೆಲ್ಪ್ ಮಾಡ್ತಿಲ್ಲ. ಅದೇ ಥರ ಏನಪ್ಪ ಅಂದರೆ ಯಾವ್ದಾರು ಹುಡುಗಿಯಲ್ಲಿ ಡ್ಯಾನ್ಸ್ ಏನಾರ ಮಾಡ್ತಿಲ್ಲ ಅಂದ್ರೆ ನೋಡ್ರಿ ನೀವು ಎಷ್ಟು ಜನ ಇರ್ತಿದ್ರು ಅಲ್ಲಿ, ಎಷ್ಟು ಜನ ನೋಡ್ಕೊಂಡು ವಿಡಿಯೋ ಗಿಡ ಮಾಡ್ಕೊಂಡು ನಿಂತ್ಕೊಂತಿದ್ರು. ಇದು ನಮ್ಮ ದೇಶ, ಹುಗಿರಿ ಮಕ್ಕೆ ಹೊಡಿರಿ ಚಪ್ಪಾಳೆ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನಂದು ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪಾ ಅಂತಂದ್ರೆ ಬನ್ನಿ ಹೇಳ್ತೀನಿ. ಇವತ್ತೇನಪ್ಪ ಅಂತಂದ್ರೆ ನಾನು ಒಂದು ಹೋಟ್ಲಿಗೆ ವಿಸಿಟ್ ಕೊಡಾಕತ್ತೀನಿ. ಇಲ್ಲಿ ಊಟ ಮಾತ್ರ ಸೂಪರ್ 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 ಆಗಿರುತ್ತಂತೆ. ಆ ಸೂಪರ್ ಆಗಿರೋ ಹೋಟ್ಲ್ ಯಾವ್ದಪ್ಪ ಅಂತಂದ್ರೆ ಚಿಕ್ಕಪೇಟೆ ದೊಣ್ಣೆ ಬಿರಿಯಾನಿ ಹೌಸ್. ಇಲ್ಲಿ ನಾವು ಇವತ್ತು ಟೇಸ್ಟ್ ಮಾಡಕ್ ಹೋಗ್ತಿದೀವಿ. ಹೇಗಿರುತ್ತೆ ಹೆಂಗಿರುತ್ತೆ ಇಲ್ಲಿ ಟೇಸ್ಟು, ಆಮೇಲೆ ಏನೇನು ವೆರೈಟಿ ವೆರೈಟಿ ಇರುತ್ತೆ ನೋಡ್ಕೊಂಬರೋಣ ಬನ್ನಿ.
ದೊಣ್ಣೆ ಬಿರಿಯಾನಿ ಫಸ್ಟ್ ಫಸ್ಟಿಗೆ ರಾಜ್ಕುಮಾರ್ ಅವರು, ಆಮೇಲೆ ಹೋಟ್ಲ್ ಆಮೇಲೆ ತೋರಿಸ್ತೀನಿ.
ಇದು ನಾವು ಕಲರ್ಗೆ ಯೂಸ್ ಮಾಡೋದು.
ಏನಣ್ಣ ಇದು?
ಇದು ಪಲ್ಯ ಪೇಸ್ಟ್ ಅಂತಂದ್ಬಿಟ್ಟು ಸೊಪ್ಪಿನ ಪೇಸ್ಟ್ ಇದು.
ಹಾಂ, ಏನೇನು ಸೊಪ್ಪಿರುತ್ತೆ?
ಇದರಲ್ಲಿ ಧನ್ಯ ಇರುತ್ತೆ, ಪುದೀನ ಇರುತ್ತೆ ಅಷ್ಟೇ.
ಹಾಂ, ಇದು
ಆಮೇಲೆ ಆಯಿಲು. ಆಮೇಲೆ ಇದು ಖಾರಗೆ ಚಿಲ್ಲಿ ಪೇಸ್ಟ್. ಇದು ಬರೀ ಚಿಲ್ಲಿ ಪೇಸ್ಟ್, ಇದರಲ್ಲಿ ಏನೂ ಮಿಕ್ಸ್ ಇಲ್ಲ.
ಹಾಂ
ಮತ್ತು ಇದು ಟೇಸ್ಟ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು.
ಮಸಾಲ.
ಹಾಂ, ಇದು ಫಸ್ಟಿಗೆ ನಾವು ರೆಡಿ ಮಾಡ್ಕೊಂಡಿರ್ತೀವಿ.
ಹಾಂ,
ಹಾಂ, ಇವಾಗೆ ಬಿರಿಯಾನಿ ಮಾಡೋದು ನಾವು. ಫಸ್ಟು ಚಿಕನ್, ಇದರಲ್ಲಿ ಚಿಕನ್ ಮಟನ್ ಎಲ್ಲ ಬಾಯ್ಲ್ಡ್ ಮಾಡಿಕೊಂಡು ಆಮೇಲೆ ನಾವು ಬಿರಿಯಾನಿ ಮಾಡೋದು.
ಯಾವ್ದಣ್ಣ ನಿಮ್ಮದು?
ನಮ್ಮದು ಬಳ್ಳಾರಿ.
ಬಳ್ಳಾರಿ. ಬಿರಿಯಾನಿ ರೆಡಿ ಮಾಡ್ಕೊಳೋದು ಹೆಂಗಣ್ಣ?
ಇದು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ.
ಹಾಂ,
ಆಮೇಲೆ ಕಂಪ್ನಿಯಿಂದ ಮಸಾಲ ಬರುತ್ತೆ, ಸೀಕ್ರೆಟ್ ಆಗಿರುತ್ತೆ, ಅದು ನಮ್ಗೆ ಯಾರಿಗೂ ಗೊತ್ತಿರಲ್ಲ. ಹಾಂ, ಮತ್ತು ಆಮೇಲೆ ಚಿಲ್ಲಿ ಪೇಸ್ಟ್ ಹಾಕ್ತೀವಿ ಅಷ್ಟೇ, ಮುಗೀತು.
ಎಷ್ಟು ಎಷ್ಟು ಮೊಟ್ಟೆ ಎಷ್ಟು ಎಷ್ಟೊತ್ತು ಇಡ್ಬೇಕಣ್ಣ ಅದನ್ನ ಕಲಸಿ ಎಲ್ಲ?
ಆಮೇಲೆ ಮೊಟ್ಟೆ ಹಾಕ್ತೀವಿ. ಹಾಂ, ಕಲಸಿ ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಟರೆ ಸಾಕು, ಮಸಾಲೆ ಎಲ್ಲ ಕೂತ್ಕೊಳ್ಳುತ್ತೆ.
ಹಾಂ,
ಮಸಾಲೆ ಎಲ್ಲ ಕೂತ್ಕೊಂಡ್ಮೇಲೆ ನಾವು ಯೂಸ್ ಮಾಡ್ಕೋಬೋದು.
ಸರಿ ಸರಿ, thank you.
ಇದು ರೈಸ್ ಹಾಕಿರೋದು.
ರೈಸ್ ಹಾಕಿದ್ರಾ ಈಗ?
ಹಾಕಿರೋದು.
ಹಾಂ, ರೈಸ್ ಹಾಕಿದ್ದಾರೆ ಈಗ. ಇದಕ್ಕೆ ದಮ್ ಹಾಕಿರೋದು. ಏನಣ್ಣ ಈಗ ಮಾಡ್ತಿರೋದು?
ಇದು ಫಸ್ಟ್ನೇ ದಮ್ಮು ಇದು.
ಫಸ್ಟ್ನೇ ದಮ್ಮು.
ಹಾಂ ಹಾಂ, ಎರಡು ದಮ್ ಹಾಕ್ಬೋದು, ಮೂರು ದಮ್ ಹಾಕ್ಬೋದು.
ಎಷ್ಟು ದಮ್ ಹಾಕ್ತೀರಣ್ಣ?
ನಾನು ಎರಡು ದಮ್ ಹಾಕ್ತಿದ್ದೀನಿ.
ಎರಡು ದಮ್ ಹಾಕ್ತೀರಾ?
ಹಾಂ.
ಓಕೆ. ಸತಿ ದಮ್ ಹಾಕಿದ್ದಾರೆ, ಈಗ ಎರಡನೇ ಸತಿ ದಮ್ ಹಾಕ್ತಿರೋದು. ರೆಡಿ ಮಾಡೋದು ಹೆಂಗಂತ ಗೊತ್ತಾಯಿತು. ಇವಾಗ ಟೇಸ್ಟ್ ಹೆಂಗಿದೆ ಅಂತ ಜಸ್ಟ್ ಚೆಕ್ ಮಾಡೋಣ ಬನ್ನಿ. ಇದು ನಾನು ಫಸ್ಟ್ ತಿಂತಾ ಇರೋದು ಏನು chicken biryani. Let's start.
Oh my face.
Let's start. ಮೊಸರು ಇದೆ.
ಈರುಳ್ಳಿ ನನಗೆ ಫೇವ್ರೇಟ್ ಏನಪ್ಪ ಅಂದರೆ ಈರುಳ್ಳಿ. ಈರುಳ್ಳಿ ಆ್ಯಂಡ್ ನಿಂಬೆಹಣ್ಣು ಇಲ್ಲ ಅಂದರೆ ಚಿಕನ್ನು ನಾನ್ ವೆಜ್ ಊಟ ಹೋಗಲ್ಲ. ಫಸ್ಟ್ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಸೂಪರ್. ಎಕ್ಸ್ಟ್ರಾ ಚಿಕನ್ ಮೇಲೆ ನಿಂಬೆಹಣ್ಣು ಹಾಕಿದರೆ ಇನ್ನೂ ಟೇಸ್ಟ್ ಬರುತ್ತೆ. First taste.
Guntur chicken, ಇದು Kakinada chicken, chilli chicken, mutton keema balls.
Guntur chicken, chilli chicken. ಹಾಂ, ನೆಕ್ಸ್ಟ್ ಆಯಿತಾ, ಇಷ್ಟೇ ಇರೋದು.
ಆಯಿತು.
ನೆಕ್ಸ್ಟ್ ಇನ್ನೂ ಎರಡು ಐಟಮ್ ಬರುತ್ತೆ, ಅಷ್ಟು ಟೇಸ್ಟ್ ಮಾಡೋದು. ಗುಂಟೂರು ಚಿಕನ್ನು ಹೆಂಗಿದೆ ಅಂತ ಜಸ್ಟ್.
ಸೂಪರ್. ನೆಕ್ಸ್ಟ್ ಇದು
Kakinada chicken,
super. Next ಇದು ಇದು ಚಿಲ್ಲಿ ಚಿಕನು. ಟೇಸ್ಟ್ ಇದು ಕೂಡ ಸಖತ್ತಾಗಿದೆ. ಇದು ಕ್ರೈಮ್ ಉಂಡೆ. ಇದು ಎಲ್ಲ ಟೇಸ್ಟ್ ಕೂಡ ಸೂಪರ್ ಆಗಿದೆ.
next mutton biryani ಇದೆ. ಮಟನ್ ಬಿರಿಯಾನಿ ಜಸ್ಟ್ ಟೇಸ್ಟ್ ಮಾಡೋಣ. ಇದು ಮಟನ್ ಬಿರಿಯಾನಿ ಹೆಂಗಿದೆ ಅಂತ ಇದನ್ನು ಟೇಸ್ಟ್ ನೋಡೋಣ. Just let start.
Mutton piece, rice, okay. ಇದು ಮೊಟ್ಟೆ, ಓಕೆ. ಟೇಸ್ಟ್ ಇದು mutton pieces, okay, super.
Mutton ನೋಡಿದ್ವಲ್ಲ, mutton ಕೂಡ ಟೇಸ್ಟ್ ಕೂಡ ಸೂಪರ್ ಆಗಿದೆ, ವಂಡರ್ಫುಲ್.
ಇದು ಚಿಕನ್ ಲಾಲಿಪಾಪ್,
ಚಿಕನ್ ಲಾಲಿಪಾಪ್,
ಇದು ಛತ್ರಿಯ ಕಬಾಬ್, ಚಿಕನ್ ಛತ್ರಿಯ ಕಬಾಬ್.
ಹಾಂ ಓಕೆ.
Chicken kebab lollipop check ಮಾಡೋಣ.
ನಾನು ಈ ಥರ chicken lollipop kebab first time ತಿಂದಿರೋದು. Taste ಮಾತ್ರ ಅಲ್ಟಿಮೇಟ್ ಇದೆ ಇದಂತೂ. ಇದು ದೊನ್ನೆ ಬಿರಿಯಾನಿಯಲ್ಲಿ ಬೇರೆ ಎಲ್ಲೇ ಕಡೆ ಎಲ್ಲಿ ಸಿಗಲ್ಲ, ಚಿಕ್ಕಪೇಟೆ ದೊನ್ನೆ ಬಿರಿಯಾನಿಯಲ್ಲಿ ಸ್ಪೆಷಲ್ ಆಗಿ ಸಿಗೋ ಕಬಾಬ್ ಇದು. ಇದು ಟೇಸ್ಟ್ ನೋಡೋಣ, ಸೂಪರ್. ಇದು ಮಾತ್ರ ಸಖತ್ತಿದೆ. ಇದು ಅಂತೂ ತುಂಬ ಇಷ್ಟ ಆಯ್ತು ನನಗಂತೂ. ಸ್ಪೆಷಲಾಗಿ ಇಲ್ಲಿ ಅಷ್ಟೇ ಸಿಗೋದು, ಬೇರೆ ಎಲ್ಲೇ ಕಡೆ ಎಲ್ಲಿ ಸಿಗಲ್ಲ. ಇದು ಕೂಡ ಸಖತ್ತಾಗಿದೆ.
ಫ್ರೆಂಡ್ಸ್, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ತುಂಡು ಬಟ್ಟೆಗಾಗಿ. ಅದೇ ರೀತಿ ತಿನ್ನೋಕ್ಕೋಸ್ಕರ ಯಾವುದಾದ್ರೂ ಹಿಂದೆ ಮುಂದೆ ನೋಡಬಾರ್ದು. ನೀವು ಹೋಟ್ಲಿಗೆ ಒಂದು ಸತಿ ವಿಸಿಟ್ ಕೊಡಿ. ಇಲ್ಲಿ ಎಲ್ಲ ಐಟಮ್ಸ್ ಕೂಡ, ಎಲ್ಲ ಟೇಸ್ಟ್ ಕೂಡ ಹೆವಿ ಸಖತ್ತಾಗಿರುತ್ತೆ. ಹಾಗೆ ಈ ಹೋಟ್ಲ್ ಎಲ್ಲಿದೆಯಪ್ಪ ಅಂತಂದರೆ ಬೆಂಗಳೂರಲ್ಲಿರೋ ಮಾರ್ತಳ್ಳಿಲಿ ಮಲ್ಟಿಪ್ಲೆಕ್ಸ್ ರೋಡ್ ಹತ್ರ, ಔಟ್ಡೋರ್ ರಿಂಗ್ ರೋಡ್ ಹತ್ರ ಇರೋದು. I C I C bank ಮೇಲ್ಗಡೆ ಈ ಹೋಟ್ಲಿದೆ. ಎಲ್ಲರೂ ಒಂದ್ಸತಿ ವಿಸಿಟ್ ಕೊಡಿ. ಹಾಗೆ ಇಲ್ಲಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you, bye bye. Next ವೀಡಿಯೋದಲ್ಲಿ ಸಿಗೋಣ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಬರುತ್ತಲ್ಲಣ್ಣ, ಬರುತ್ತೆ. ಹೆಂಗಿತ್ತಣ್ಣ ಊಟ?
ಫುಡ್ ತುಂಬ ಚೆನ್ನಾಗಿತ್ತು.
ನೀವು ನೀವೇನೇನು ಆರ್ಡ್ರ್ ಮಾಡಿದ್ರಿ?
ಹಾಂ, ನಾನು ಮಶ್ರೂಮ್ ಬಿರಿಯಾನಿ ತಿಂದೆ.
ಏನೇನು ಆರ್ಡ್ರ್ ಮಾಡಿದ್ರಿ?
ನಾನ್ ವೆಜ್ ತಿಂದು ತುಂಬ ದಿನ ಆಗಿತ್ತು, ಅಂದರೆ ಜಾಸ್ತಿ ಲಾಸ್ಟ್ ವೀಕೆಲ್ಲ ನಾನ್ ವೆಜ್ ತಿಂದಿದ್ದೆ. ಅದಕ್ಕೆ ಮಶ್ರೂಮ್ ಬಿರಿಯಾನಿ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ನನ್ನ ಫ್ರೆಂಡ್ಸ್ ಮಟನ್ ಬಿರಿಯಾನಿ ತಿಂದರು, ಚಿಕನ್ ಬಿರಿಯಾನಿ ತಿಂದರು, ತುಂಬ ಚೆನ್ನಾಗಿತ್ತು ಅನಿಸಿತ್ತು.
ಟೇಸ್ಟ್ ಹೆಂಗಿತ್ತಣ್ಣ?
ಟೇಸ್ಟ್ ತುಂಬ ಚೆನ್ನಾಗಿತ್ತು.
ಎಷ್ಟು ಎಷ್ಟನೇ ಟೈಮ್ ಬರ್ತಾ ಇರೋದು ನೀವು?
ಹ್ಞೂ ಇದು ನಾನು ಫಸ್ಟ್ ಟೈಮ್.
ಎಷ್ಟನೇ ಟೈಮ್ ಇಲ್ಲಿ ಬರ್ತಾ ಇರೋದು?
ಇವಾಗ ನಾನು ರೀಸೆಂಟ್ಲಿ ಬೆಂಗಳೂರಿಗೆ ಶಿಫ್ಟ್ ಆಗಿರೋದು, ಸೊ ಇದು ಫಸ್ಟ್ ಟೈಮ್.
ಸರಿ, ನೆಕ್ಸ್ಟ್ ಟೈಮ್ ಬರ್ಬೇಕು ಅನಿಸ್ತಿಲ್ಲ.
ಯಾ ಯಾ ಬರ್ಬೇಕು ಅನಿಸ್ತಿದೆ.
Thank you.